ಇವತ್ತು ಕರ್ನಾಟಕ ರಾಜಕಾರಣ ಒಂದು ರೀತಿ ಅಸಹ್ಯ ಬರೋ ರೀತಿಯಲ್ಲಿ ಇದೆ. ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ನೇರ ಗುಂಪುಗಾರಿಕೆ ಕಾಣ್ತಾ ಇದೆ. ಜನ ಈ ರೀತಿ ರಾಜಕೀಯ ಪಕ್ಷಗಳ ಬಗ್ಗೆ ಇಷ್ಟು ಬಹಿರಂಗವಾಗಿ ಬಡದಾಟ ಮಾಡ್ತಾ ಇದ್ದದ್ದು ಎಂದೆಂದೆಂದೆಂದು ರಾಜ್ಯ ಜನ ಕಂಡಿರಲಿಲ್ಲ. ಅದು bjp ಇರ್ಬೋದು, congress ಇರ್ಬೋದು, ಜೆ ಡಿ ಎಸ್ನಲ್ಲಿ ಇರ್ಬೋದು. ಇದಕ್ಕೆ ಜನವೇ ತೀರ್ಮಾನ ಮಾಡಬೇಕು. ಯಾಕಂತಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ನಾವು ಎಷ್ಟೇ ನಾವು ಬಡ್ದಾಡಿದ್ರು ಕೂಡ ಚುನಾವಣೆ ಸಂದರ್ಭ ನಾವು ಒಂದಾಗ್ತೀವಿ. ನೋಡಿ, ಲೋಕಸಭೆಯಲ್ಲಿ ಇಪ್ಪತ್ತೈದು bjp ಸೀಟ್ ಇತ್ತು, ಹದಿನೇಳಕ್ಕೆ ಇಳಿಸಿದ್ದೀವಿ. ಮೊನ್ನೆ ನಡೆದಂಥ ಮೂರು ಅಸೆಂಬ್ಲಿ ಚುನಾವಣೆಗಳಲ್ಲಿ ನಾವು ಗೆದ್ದಿದ್ದೀವಿ, ನಮ್ಮ ಜೊತೆಗಿದ್ದಾರೆ ಜನ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಈ congress ಪೂರ ಭ್ರಷ್ಟಾಚಾರದಲ್ಲಿ ತೊಡಗೋಗಿದೆ. ಅದು ಮೂಡ ಹಗರಣ ಇರ್ಬೋದು, ಅಥವಾ ಸರದಿ ಕೊಲೆಗಳಿರ್ಬೋದು, ದರ ಏರಿಸಿರೋದಿರ್ಬೋದು. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಈ congress ರಾಜ್ಯದಲ್ಲಿ ಮತ್ತೆ ಬರಲ್ಲ ಅನ್ನೋಂಥ ಮಾತನ್ನ bjp ಹೇಳ್ತಾ ಇದೆ. ಜೆ ಡಿ ಎಸ್ ನೀವು ನೋಡ್ತಾ ಇದ್ದೀರಿ, ಜಿ ಟಿ ದೇವೇಗೌಡರು, ಕುಮಾರಸ್ವಾಮಿ ಅದಕ್ಕೆ ನಡೀತಾನೇ ಇದೆ ನಮ್ಮ ಮಾಮೂಲಿ ಅನ್ನೋಂಥ ಮಾತು ಅವರೇ ಹೇಳ್ತಾ ಇದ್ದಾರೆ. ಆದರೆ ಜನ ತೀರ್ಮಾನ ಮಾಡ್ಬೇಕು ಇದಕ್ಕೆ. ಇಷ್ಟರ ಮಟ್ಟಿಗೆ ಬಹಿರಂಗವಾಗಿ ಅಧಿಕಾರಕ್ಕೋಸ್ಕರ ಕಿತ್ತಾಟ. ಒಂದ್ ಕಡೆ ಸಿದ್ದರಾಮಯ್ಯನವರು ಜೊತೆಗಿರೋರು ಐದು ವರ್ಷ ಇವರೇ ಮುಖ್ಯಮಂತ್ರಿ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು ಹೇಳ್ತಾರೆ ನಾನು ಎಷ್ಟು ದಿನ ಇರ್ತೀನೋ ಬಿಡ್ತೀನೋ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಕಡೆ ಹೇಳ್ತಾ ಇದ್ದಾರೆ ನಾವು ಒಂದ ಹಂಚ ಸಮಯ ಹಂಚಿಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು ಹೇಳಿದ್ರು ಯಾವುದು ಹಂಚಿಕೊಂಡಿಲ್ಲ, ಹಂಚಿಲ್ಲ ಅಂದ್ರೆ ಇಲ್ಲ. ಈ ರೀತಿ ವಿಚಿತ್ರ ಹೇಳಿಕೆಗಳು ಕಾಂಗ್ರೆಸ್ನಲ್ಲಿ ಬರ್ತಾ ಇದೆ. ಗೊತ್ತಿಲ್ಲ ಈ ಸರ್ಕಾರ ಎಲ್ಲಿ ಎಷ್ಟು ದಿನ ಇರುತ್ತೋ ಎಷ್ಟು ದಿನ ಇರಲ್ವೋ ಗೊತ್ತಿಲ್ಲ.